Honnavar ತಾಲೂಕಿನಲ್ಲಿ ಅಕ್ರಮ ಮರಳು ದಂಧೆ ಅವ್ಯಾಹತವಾಗಿ ನಡೆಯುತ್ತಿದ್ದು, ದಂಧೆಕೋರರು ತಾವು ಮಾಡಿದ್ದೇ ಕಾನೂನು ಎಂಬಂತೆ ರಾಜಾರೋಷವಾಗಿ ದಂಧೆ ನಡೆಸುತ್ತಿದ್ದರು. ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ನಮಗೂ ಇದಕ್ಕೂ ಸಂಬಂಧವಿಲ್ಲ ಎಂಬಂತೆ ವರ್ತಿಸುತ್ತಿದ್ದಾರೆ. ಜಿಲ್ಲೆಯಲ್ಲಿ ನೂತನ ಎಸ್ಪಿ ಎಂಟ್ರಿಯಿಂದ ಪ್ರಾರಂಭದಲ್ಲಿ ಅಕ್ರಮ ದಂಧೆಗಳ ಸದ್ದಡಗಿದ್ವು. ಮರಳು ಸಾಗಾಟದ ಸೈಟ್ಗಳಲ್ಲಿ ಟ್ರಂಚ್ ಹೊಡೆದು ದಂಧೆಕೋರರಿಗೆ ಮತ್ತು ಅವರಿಗೆ ಸ್ಥಳಾವಕಾಶ ನೀಡುವವರಿಗೆ ಶಾಕನ್ನ ನೀಡಲಾಗಿತ್ತು. ಅಕ್ರಮ ಮರಳು ಮಾಫಿಯಾ ತಡೆಗಟ್ಟುವಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಹಾಗೂ ಎಸ್ಪಿ ಅವರ ದಿಟ್ಟ ನಡೆಗೆ ಜಿಲ್ಲೆಯ ಪ್ರಜ್ಞಾವಂತ ಸಮೂಹ ಬೇಷ್ ಎಂದಿತ್ತು. ಆದರೆ ಇದೀಗ ಜಿಲ್ಲೆಯಲ್ಲಿ ಪುನಃ ಅಕ್ರಮ ಮರಳುಗಾರಿಕೆ ಯಾವುದೇ ಅಡ್ಡಿ ಆತಂಕವಿಲ್ಲದೆ ಪ್ರಾರಂಭಗೊಂಡಿದೆ. ಹಗಲು ರಾತ್ರಿ ಎನ್ನದೆ ಮರಳು ವಾಹನಗಳು ಅಗತ್ಯಕ್ಕಿಂತ ಹೆಚ್ಚು ವೇಗದಲ್ಲಿ ಸಂಚಾರ ಮಾಡುತ್ತಿದೆ. ಮರಳು ಬೇಕಾದರೆ ಸಂಪರ್ಕಿಸಿ ಎಂದು ಸೋಷಿಯಲ್ ಮೀಡಿಯಾಗಳ ಮೂಲಕ ಪ್ರಚಾರ ಪಡಿಸಿಕೊಳ್ಳುವಷ್ಟರ ಮಟ್ಟಿಗೆ ರಾಜಾರೋಷವಾಗಿ ದಂಧೆ ನಡೆಯುತ್ತಿದೆ. ಅಕ್ರಮಕ್ಕೆ ಕಡಿವಾಣ ಹಾಕಲಾಗಿದ್ದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರ ನಡೆ ಕೇವಲ ಆರಂಭಕ್ಕೆ ಶೂರತ್ವಕ್ಕೆ ಮಾತ್ರ ಸೀಮಿತವಾಯಿತಾ ಎನ್ನುವ ಮಾತು ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೀಡು ಮಾಡಿದೆ. ಜಿಲ್ಲೆಗೆ ಆಗಮನವಾದಾಗ ಹಲವು ತಾಲೂಕಿನಲ್ಲಿ ಅಕ್ರಮ ಮರಳುಗಾರಿಕೆ, ಕ್ಲಬ್, ಮಟ್ಕಾ, ಇಸ್ಪೀಟ್, ಕೋಳಿ, ಅಂಕ ಇನ್ನು ಇತರೆ ವ್ಯವಹಾರಕ್ಕೆ ಕಡಿವಾಣ ಬಿದ್ದಂತೆ ಜಿಲ್ಲೆಯಲ್ಲಿ ಕಂಡುಬಂದಿತ್ತು. ಒಂದು ಹಂತದಲ್ಲಿ ನಿಯಂತ್ರಣವೂ ಆಗುವ ಮಟ್ಟಕ್ಕೆ ತಲುಪಿತ್ತು. ಆದರೆ ಡಿಸೆಂಬರ್ ತಿಂಗಳ ಆರಂಭದಿಂದ ಮತ್ತೆ ಎಲ್ಲವೂ ಗರಿಗೆದರಲು ಪ್ರಾರಂಭಗೊಂಡಿದೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಅಕ್ರಮ ಮರಳುಗಾರಿಕೆ ನಡೆಯುತ್ತಿದ್ದು, ಕಂದಾಯ ಇಲಾಖೆಯ ಅಧಿಕಾರಿಗಳು ಕಣ್ಣಿದ್ದು ಕುರುಡರಾದಂತಹ ವರ್ತನೆಯಲ್ಲಿದ್ದಾರೆ. ಭಟ್ಕಳ ಉಪವಿಭಾಗಾಧಿಕಾರಿ, ತಹಶೀಲ್ದಾರ್, ಇತರೆ ಅಧಿಕಾರಿಗಳು ಅಸಹಾಯಕರಾಗಿದ್ದಾರೆಯೇ ಎಂಬ ಪ್ರಶ್ನೆ ಇದೀಗ ಪ್ರಾಜ್ಞರಿಂದ ಕೇಳಿಬಂದಿದೆ. ಯಾಕೆಂದ್ರೆ ತಮ್ಮ ಕಚೇರಿಯ ಎದುರಿನಲ್ಲಿಯೇ ನೂರಾರು ವಾಹನ ಸಂಚಾರ ಮಾಡುತ್ತಿದ್ದರೂ ಸಂಬಂಧವೇ ಇಲ್ಲದಂತಿದ್ದಾರೆ. ಇನ್ನು ಗಣಿ ಇಲಾಖೆಯ ಅಧಿಕಾರಿಗಳು ಕಾರವಾರದಿಂದ ಹೊರಟಾಗಲೇ ಅಕ್ರಮಕೋರರಿಗೆ ಮಾಹಿತಿ ದೊರೆಯುತ್ತದೆ. ಅಂದರೆ ಇಲಾಖೆಯ ಒಳಗಡೆ ಅಕ್ರಮದ ಹೆಗ್ಗಣಗಳು ಅಡಗಿವೆ ಎನ್ನುವುದು ಇಲ್ಲಿ ಅವಲೋಕಿಸಬಹುದಾಗಿದೆ.
ತಾಲೂಕಿನಲ್ಲಿ ವಿವಿಧೆಡೆ ಹಾಕಲಾದ ಚೆಕ್ ಪೋಸ್ಟ್ಗಳು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬಂತಾಗಿದೆ. ಮರಳು ಸಾಗಾಟ ಮಾಡುವ ಒಂದು ಟಿಪ್ಪರ್ ವಾಹನದವನು ಸಂಬಂಧಪಟ್ಟ ಇಲಾಖೆಗೆ ವಿಟಮಿನ್ ಎಂ ಕೊಟ್ಟ ದಂಧೆ ನಡೆಸುವ ಹಳೆಯ ಸಂಪ್ರದಾಯ ಮತ್ತೆ ಮುಂದುವರೆದಿದೆ. ಪ್ರತಿ ಹಳ್ಳಿ ಹಳ್ಳಿಯಲ್ಲಿನ ಕೆಲ ಅಂಗಡಿ ಮುಂಗಟ್ಟುಗಳಲ್ಲಿ ಮಟ್ಕಾದ ಕರಾಮತ್ತು ಮುಂದುವರೆದಿದೆ. ಜಾತ್ರೆ, ಆಟ, ನಾಟಕಗಳ ಸೀಸನ್ ಆಗಿರುವುದರಿಂದ ಗರಗರ ಮಂಡದ ಸದ್ದು ಜೋರಾಗಿದೆ. ಒಟ್ಟಿನಲ್ಲಿ ಜಿಲ್ಲೆ, ತಾಲೂಕು ಮತ್ತೆ ಅಕ್ರಮ ದಂಧೆಗಳ ಸಾಮ್ರಾಜ್ಯವಾಗಿ ರೂಪುಗೊಳ್ಳುತ್ತಿದೆ. ಇನ್ನಾದರೂ ಪೊಲೀಸ್ ಇಲಾಖೆ ಹಾಗೂ ಜನಪ್ರತಿನಿಧಿಗಳು ಇಂತಹ ಅಕ್ರಮ ದಂಧೆಗಳಿಗೆ ಬ್ರೇಕ್ ಹಾಕ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. ನಾಗರಾಜ್ ನಾಯ್ಕ್, Nudisiri news, Honnavar.